ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕನ್ನಡದ ಖ್ಯಾತ ಸ್ಟಾರ್ ನಟಿ ಮೇಲೆ ಆಸಿಡ್ ದಾಳಿ. ಹೌದು, ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಇತ್ತೀಚಿನ ದಿನಗಳಲ್ಲಿ ಬಹಳ ಹೆಚ್ಚಾಗಿದೆ. ಮೊದಲಾದ್ರೆ ಮಹಿಳೆಯರಿಗೆ ಅಪಾರವಾದ ಗೌರವವಿತ್ತು. ಆದರೆ ಈಗಿನ ಕಾಲದಲ್ಲಿ ಅದೆಷ್ಟೋ ಮಹಿಳೆಯರು ಒಂದಲ್ಲ ಒಂದು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಇದೀಗ ಖ್ಯಾತ ನಟಿ ಮೇಲೆ ಆಸಿಡ್ ದಾಳಿ ನಡೆದಿದೆ ಎಂಬ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಆ ನಟಿ ಬೇರಾರೂ ಅಲ್ಲ, ಇತ್ತೀಚೆಗೆ ಮದುವೆಯಾದ deepika padukone. ಮೂಲತಃ ಕರಾವಳಿಯವರಾದ ಇವರು ಮೊದಲು ಸಿನಿಮಾದಲ್ಲಿ ನಟಿಸಿದ್ದು ಕನ್ನಡದಲ್ಲಿ, ಆದ್ರೆ ನಂತರದಲ್ಲಿ ಬಾಲಿವುಡ್ ಚಿತ್ರರಂಗದಲ್ಲಿ ಫೇಮಸ್ ಆಗಿದ್ರು. ಅಭಿಮಾನಿಗಳಿಗೆ ದೀಪಿಕಾ ಅಂದ್ರೆ ತುಂಬಾ ಇಷ್ಟ. ಇವರ ಅಂದಕ್ಕೆ ಮಾರು ಹೋಗದವರೇ ಇಲ್ಲ. ಇವರು ಇತ್ತೀಚೆಗೆ ರಣವೀರ್ ಸಿಂಗ್ ಅವರನ್ನ ಮದುವೆಯಾಗಿ ಚೆನ್ನಾಗಿಯೇ ಇದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ನಟಿ ದೀಪಿಕಾ ಅವರ ಆಸಿಡ್ ದಾಳಿಗೆ ಒಳಗಾದ ರೀತಿಯ ಫೋಟೋವೊಂದು ಹರಿದಾಡ್ತಾ ಇತ್ತು. ಈ ಫೋಟೋವನ್ನ ನೋಡಿದ deepika padukone ಅಭಿಮಾನಿಗಳಂತೂ ಒಂದು ಬಾರಿ ದಂಗಾಗಿದ್ದು ನಿಜ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋಕ್ಕೂ ಮುಂದಾಗಿದ್ರು. ಆದ್ರೆ ನಂತರ ಗೊತ್ತಾಗಿದ್ದು ಇದು ರಿಯಲ್ ಅಲ್ಲ, ರೀಲ್ ಅಂತ. ಹೌದು, ಲಕ್ಷ್ಮಿ ಅಗರ್ವಾಲ್ ಎಂಬ ಯುವತಿಯ ಮೇಲೆ ಹದಿನೈದು ವರ್ಷದ ಹುಡುಗಿಯಾಗಿದ್ದಾಗ ತಮ್ಮ ಪರಿಚಯದ ಮೂವತ್ತೆರಡು ವರ್ಷದ ವ್ಯಕ್ತಿಯೊಬ್ಬ ಲಕ್ಷ್ಮಿ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಆಸಿಡ್ ದಾಳಿ ಮಾಡಿದ್ದ. ನಂತರ ಲಕ್ಷ್ಮಿ ಅಗರ್ವಾಲ್ ಸರ್ಜರಿ ಮಾಡಿಸಿಕೊಂಡು ನಂತರದಲ್ಲಿ ಲಕ್ಷ್ಮಿ ಆಸಿಡ್ ಸಂತ್ರಸ್ತರ ಬದುಕಿಗಾಗಿ ಇಂತಹ ದಾಳಿಯನ್ನ ನಿಲ್ಲಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಆಸಿಡ್ ದಾಳಿ ಆದರೂ ಕುಗ್ಗದೆ ಜೀವನ ಕಟ್ಟಿಕೊಂಡ ಸ್ಫೂರ್ತಿಯ ಚಿಲುಮೆ ಲಕ್ಷ್ಮಿ ಅಗರ್ವಾಲ್. ಇವರ ಕುರಿತಾದ ಚಪಕ್ ಸಿನಿಮಾದಲ್ಲಿ ನಟಿ deepika padukone ನಟಿಸ್ತಾ ಇದ್ದಾರೆ. ಹೀಗಾಗಿ ಸಿನಿಮಾದ ಶೂಟಿಂಗ್ ಆರಂಭವಾಗಿದೆ. ಹಾಗಾಗಿ ದೀಪಿಕಾ ಅವರು ತಮ್ಮ ಚಿತ್ರದ ಫಸ್ಟ್ ಲುಕ್ ಅನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದನ್ನ ನೋಡಿದ ಅಭಿಮಾನಿಗಳು ದೀಪಿಕಾ ಮೇಲೆ ಆಸಿಡ್ ಅಟ್ಯಾಕ್ ಆಗಿದೆ ಅಂತ ಗಾಬರಿಗೊಂಡಿದ್ರು. ಇನ್ನು ಚಪಕ್ ಸಿನಿಮಾ ಜನವರಿಯಲ್ಲಿ ಕಂಪ್ಲೀಟ್ ಆಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.